ಈ ಕಾರ್ಯಕ್ರಮದ ಪ್ರಾಯೋಜಕರು NSHR solutions.
ಮೈಸೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪೌರಕಾರ್ಮಿಕರ ಜಿಲ್ಲಾ ಸಮಾವೇಶ ಮತ್ತು ಅಧಿಕಾರ ಸ್ವೀಕಾರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪೌರಕಾರ್ಮಿಕ ಘಟಕದ ಜಿಲ್ಲಾ ಸಮಾವೇಶ ಹಾಗೂ ಎಸ್ ನಾಗರಾಜ್ ಜಿಲ್ಲಾ ಪೌರಕಾರ್ಮಿಕರ ಘಟಕದ ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರವನ್ನು ಮಾಡಿದರು. ಕಾರ್ಯಾಧ್ಯಕ್ಷರಾದ ಶ್ರೀ ತನ್ವೀರ್ ಸೇಠ್ ಅಧ್ಯಕ್ಷತೆ ವಹಿಸಿದ್ರು. ಮೈಸೂರು ಡಿಸಿಸಿ ಅಧ್ಯಕ್ಷರಾದ ಡಾಕ್ಟರ್ ಬಿಜೆ ವಿಜಯ್ ಕುಮಾರ್, ಶಾಸಕರು, ಸಂಸದರು ಹಾಗೂ ಮಾಜಿ ಶಾಸಕರು MK Somashekar, Narayan ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಈ ದಿನ ಕಾಂಗ್ರೆಸ್ ಪಕ್ಷದ ಸಫಾಯಿ ಕರ್ಮಚಾರಿ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಸೂಚನೆ ಮೇರೆಗೆ ಮತ್ತು DK Shivakumar ಅಧ್ಯಕ್ಷರ ಸೂಚನೆ ಮೇರೆಗೆ ನಾಗರಾಜ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ನಾಗರಾಜ್ ಅವ್ರಿಗೆ ಇವತ್ತು ಪದಗ್ರಹಣ ಕಾರ್ಯಕ್ರಮ. ಈ ಪದಗ್ರಹಣ ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯಲ್ಲಿ ನಮ್ಮ ಪೌರ ಕಾರ್ಮಿಕ ಬಂಧುಗಳೆಲ್ಲ ಸೇರಿ ಬಂದು ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಇವರ ಜವಾಬ್ದಾರಿ ಸಫಾಯಿ ಕರ್ಮಚಾರಿಗಳ ಕಷ್ಟ ಸುಖಗಳನ್ನ ತಿಳ್ಕೊಂಡು ಅವ್ರ ಸಮಸ್ಯೆಗಳ ಬಗ್ಗೆ ಸರ್ಕಾರಕ್ಕೆ ಗಮನಕ್ಕೆ ತಂದು ಅವರ ಪರ ಹೋರಾಟ ಮಾಡಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಶಕ್ತಿಯುತವಾಗಿ ಮಾಡೋಕ್ಕೆ ಅದು ಅವರ ಕೆಲಸ. ಆ ಕೆಲಸವನ್ನು ನಾಗರಾಜ್ ಅವರು ನಿಷ್ಠೆಯಿಂದ ಮತ್ತು ಪ್ರಾಮಾಣಿಕವಾಗಿ ಮಾಡ್ತಾರಂತ ನಾವು ನಂಬಿಕೊಂಡು ಜಿಲ್ಲಾಧ್ಯಕ್ಷನಾಗಿ ಮಾಡಿಸಿದ್ದೇವೆ. ಇನ್ನು ಮುಂದೆ ನಾಳೆಯಿಂದ ಅವರು ಸಂಘದ ಇದು ಪಕ್ಷದ ಪದಾಧಿಕಾರಿಗಳನ್ನ ನೇಮಕ ಮಾಡಿಕೊಂಡು ಬ್ಲಾಕ್ ಅಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರುಗಳನ್ನ 8 ಜಿಲ್ಲೆಗಳಲ್ಲಿ ಮಾಡಿಕೊಂಡು 8 ತಾಲೂಕುಗಳು ಬರುತ್ತೆ, 8 MLAಗಳ ಕ್ಷೇತ್ರದಲ್ಲಿ ಅವರು ಸಫಾಯಿ ಕರ್ಮಚಾರಿಗಳನ್ನ ಸಂಘಟನೆ ಮಾಡಬೇಕಂತ ಹೇಳ್ತಾ ಅವ್ರಿಗಿನ್ನೂ ಒಳ್ಳೇದಾಗಲಿ, ಅವ್ರಿಗಿನ್ನೂ ಈ ಕೆಲಸದಲ್ಲಿ ಯಶಸ್ಸು ಸಿಕ್ಕಲಿ, ಅವ್ರಿಗೆ ಇನ್ನೂ ಉನ್ನತ ಹುದ್ದೆ ಸಿಕ್ಕಲಿ ಅಂತ ಅವ್ರಿಗೆ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಈ ದಿನ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ಎಲ್ಲರ ಸಮ್ಮುಖದಲ್ಲಿ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಸಫಾಯಿ ಕರ್ಮಚಾರಿ ಘಟಕವನ್ನು KPCC ನೂತನವಾಗಿ ಮಾಡಿದ್ದು, ಈ ಒಂದು ಸಫಾಯಿ ಕರ್ಮಚಾರಿ ಘಟಕದ ನಾನು ಮೈಸೂರು ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಲು ಕಾರಣಕರ್ತರಾದಂತಹ ಮಾನ್ಯ ಮುಖ್ಯಮಂತ್ರಿಗಳಂತಹ ಗೌರವಾನ್ವಿತ ಸಿದ್ದರಾಮಯ್ಯನವರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಎಚ್ ಸಿ ಮಹದೇವಪ್ಪರವರಿಗೆ ಮತ್ತು KPCC ಕಾರ್ಯಾಧ್ಯಕ್ಷರಾದಂತಹ ತನ್ವೀರ್ ಸಾಹೇಬ್ರವರಿಗೆ ಮತ್ತು ಪೌರ ಕಾರ್ಮಿಕರ ಆರಾಧ್ಯ ದೇವ ನಾರಾಯಣರವರಿಗೆ, ಜಿಲ್ಲಾಧ್ಯಕ್ಷರಾದಂಥ BJ Vijayakumar ಅವರು ಈ ಸ್ಥಾನವನ್ನು ನನಗೆ ನೀಡಿದ್ದಾರೆ. ಅಧಿಕಾರ ಸ್ವೀಕಾರ ಸಮಾರಂಭ ಮತ್ತು ಸಫಾಯಿ ಕರ್ಮಚಾರಿ ಜಿಲ್ಲಾ ಸಮಾವೇಶ ಈಗಾಗಲೇ ನಡೆದಿದೆ. ಮುಂದಿನ ದಿನಗಳಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ತತ್ವ ಸರ್ವೋದಯ ಅಡಿಯಲ್ಲಿ ಎಲ್ಲರನ್ನೂ ಒಳಗೊಂಡಂತೆ ಅದರಂತೆ ಏನು ಸಮಾಜದಲ್ಲಿ ಕಟ್ಟಕಡೆಯ ಇಲ್ಲಿರುವಂತಹ ವೃತ್ತಿಗಳನ್ನು ಮಾಡ್ಕೊಂಡಿರುವಂತಹ ಪರಿಶಿಷ್ಟ ಜಾತಿಯಲ್ಲೇ ಕೆಳಪದರದಲ್ಲಿರುವಂತಹ ಸಫಾಯಿ ಕರ್ಮಚಾರಿಗಳ ಬಗ್ಗೆ ಹೆಚ್ಚಿನ ರೀತಿ ಒತ್ತು ಕೊಟ್ಟು ಮೈಸೂರು ಜಿಲ್ಲೆಯಲ್ಲಿ ಬರುವಂತಹ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾನು ಮಾನ್ಯ ಶಾಸಕರುಗಳ ಒಡನಾಟ ಇಟ್ಕೊಂಡು ಅಲ್ಲಿರುವಂತಹ ನಗರ ಪಾಲಿಕೆ, ನಗರಸಭೆ, ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಈ ಪೌರ ಕಾರ್ಮಿಕರು ಹೆಚ್ಚಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಈ ಸಮುದಾಯ ತುಂಬ ಕಷ್ಟಕರವಾಗಿ ಕನಿಷ್ಠ ಸಂಬಳಗಳು ಮತ್ತು ಅವರಿಗೆ ವಸತಿ ಇನ್ನಿತರೆ ಸೌಲಭ್ಯಗಳಿಲ್ಲದೆ ಸಾವಿರಾರು ವರ್ಷಗಳಿಂದ ವಂಚನೆ ಆಗ್ತಿದೆ. ಅದನ್ನು ನಾನು ಪರಿಗಣಿಸಿ ಅವರ ಕಷ್ಟ ಕಾರ್ಪಣ್ಯಗಳಿಗೆ, ಅವರ ಮುಂದಿನ ಮಕ್ಕಳ ಭವಿಷ್ಯದ ಬಗ್ಗೆ ವಿದ್ಯಾಭ್ಯಾಸಕ್ಕಾಗಿ ಹೆಚ್ಚಿನ ರೀತಿ ಒತ್ತು ಕೊಟ್ಟು ಕೆಲಸಗಳನ್ನು ಮತ್ತು ಸರ್ಕಾರ ಈಗಾಗಲೇ ಮುಂದಿನ 4 ವರ್ಷಗಳು ಇರೋದರಿಂದ ಆ ಸರ್ಕಾರದಲ್ಲಿ ಬರುವಂಥ ಎಲ್ಲ ಸೌಲಭ್ಯಗಳನ್ನು ನಾನು ಅವ್ರು ಕಲ್ಪಿಸಿಕೊಡೋದ್ರ ಮುಖಾಂತರ ಸಂಘಟನೆಯ ಜೊತೆಗೆ ಸಮುದಾಯವನ್ನು ಸಹ ನಾನು ಅಭಿವೃದ್ಧಿಪಡಿಸ್ತೇನೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಆರ್ಟಿಸ್ಟ್ ನಾಗರಾಜು, ಜಿಲ್ಲಾಧ್ಯಕ್ಷರು, ಮೈಸೂರು.
ಸ್ವಾತಂತ್ರ್ಯ ಭಾರತದಲ್ಲಿ ಯಾವ ಒಂದು ವರ್ಗವನ್ನು, ಯಾವ ಸಮಾಜವನ್ನು ನಾವು ಬೇರೆ ರೀತಿ ಭಾರಿ ನಿಕೃಷ್ಟವಾಗಿ ನಾವು ನೋಡ್ತಾ ಇದ್ವಿ, ಅದೇ ವರ್ಗಕ್ಕೆ ಕಾಂಗ್ರೆಸ್ಲಿ ಒಂದು ದೊಡ್ಡ ಸ್ಥಾನ. ಅಂದರೆ ರಾಜ್ಯ ಸಮಿತಿಲಿ ಪ್ರತ್ಯೇಕವಾದಂಥ ಸಫಾಯಿ ಕರ್ಮಚಾರಿ ವಿಶೇಷ ಘಟಕವನ್ನು ರಾಜ್ಯ ಸಮಿತಿ ಮಾಡಿ, ಜೊತೆಗೆ ಪ್ರತಿ ಜಿಲ್ಲೆಗಳಲ್ಲಿ ಒಂದೊಂದು ಘಟಕಗಳು ಮಾಡಿ ಅದಕ್ಕೆ ಅದೇ ಸಮಾಜದವ್ರನ್ನ ಸಫಾಯಿ ಕರ್ಮಚಾರಿ ಸಮಾಜದಲ್ಲಿ ಕೆಲಸ ಮಾಡುವಂಥವ್ರನ್ನೇ ಅಧ್ಯಕ್ಷ ಮಾಡ್ತಾಯಿದ್ವಿ. ಇಲ್ಲಿವರೆಗೆ ನಾವು ಆ ಥರದ ಅಂದರೆ ನಾವು DCCಗೆ ಅವಕಾಶ ಕೊಟ್ಟಿದ್ವಿ, ಪ್ರತ್ಯೇಕವಾದ ಘಟಕವನ್ನು ಮಾಡಿಲ್ಲ. ಇವತ್ತು ನಾಗರಾಜ್ ಎಸ್ ಆರ್ಟಿಸ್ಟ್ ಅವ್ರನ್ನ ಮೈಸೂರು ಜಿಲ್ಲೆಯ ಸಫಾಯಿ ಕರ್ಮಚಾರಿ ಘಟಕದ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದೀವಿ. ಅದಕ್ಕೆ ಕಾರಣರು ಮಾನ್ಯ ಮುಖ್ಯಮಂತ್ರಿಗಳು ಸಲಹೆ ಮೇರೆಗೆ ನಾರಾಯಣ ಅವರು, ಎಕ್ಸ್ ಮೇಯರ್ ಅವರು ಸಫಾಯಿ ಕರ್ಮಚಾರಿ ಆಯೋಗದ ಅಧ್ಯಕ್ಷರಾಗಿ ಭಾಳಷ್ಟು ಕೆಲಸ ಮಾಡುವಂಥವ್ರು. ಅವರ ಕೋರಿಕೆ ಮೇರೆಗೆ ಇವತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿಲಿ ಇವ್ರಿಗೆ ಸ್ಥಾನ ಕೊಟ್ಟಿದ್ದೀವಿ. ಜೊತೆಗೆ ಈ ಸಮಾಜ ಇನ್ನು ಮುಂದೆ ಕಾಂಗ್ರೆಸ್ನಲ್ಲಿ ಪ್ರತ್ಯೇಕವಾಗಿ ಅವರ ಸಮಾಜವನ್ನು ಗುರುತು ಮಾಡುವಂಥ ಮತ್ತು 8 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಪ್ರತಿ ತಾಲೂಕುಗಳಲ್ಲಿ 2 ಘಟಕ, 2 ಬ್ಲಾಕ್ ಇರುತ್ತೆ. 16 ಬ್ಲಾಕ್ಗಳನ್ನ ಅಧ್ಯಕ್ಷರು ಮಾಡುವಂಥದ್ದು, ಜಿಲ್ಲಾ ಘಟಕಕ್ಕೆ 100 ಜನ ಪದಾಧಿಕಾರಿಗಳು ಮಾಡುವಂಥ ಅವಕಾಶಗಳು ಕೊಟ್ಟಿದ್ದೀವಿ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ, KPCC ಅಧ್ಯಕ್ಷರು DK Shivakumar ಪರವಾಗಿ, ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಅಂತ ಖರ್ಗೆ ಸಾಹೇಬ್ರ ಪರವಾಗಿ ಇವತ್ತು ನಾಗರಾಜ್ ಅವರಿಗೆ, ಸಫಾಯಿ ಕರ್ಮಚಾರಿ ಘಟಕದ ಅಧ್ಯಕ್ಷ ಅಂತ ನಾಗರಾಜ್ ಅವರಿಗೆ ನಾನು ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಮತ್ತು ಈಗ ಹೊಸದಾಗಿ ಮೊನ್ನೆ ಒಂದು ವಾರಗಳ ಹಿಂದೆ KPCCಲಿ ಒಂದು ಸಭೆಯಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು KPCC ಅಧ್ಯಕ್ಷರು ಒಂದು ಹೊಸ ಸೂಚನೆ ಕೊಟ್ಟಿದ್ದಾರೆ. ಜಿಲ್ಲೆಯಲ್ಲಿ ಇನ್ನು 15 ದಿನದೊಳಗಡೆ ಜಿಲ್ಲಾ ಸಮಿತಿಯ ಪುನರ್ರಚನೆ, ಬ್ಲಾಕ್ ಸಮಿತಿಗಳ ಪುನರ್ರಚನೆ, ಮುಂಚೂಣಿ ಘಟಕಗಳ ಎಲ್ಲ ಸಕ್ರಿಯವಲ್ಲದ ಪದಾಧಿಕಾರಿಗಳಿಗೆ ಅದೇ ಜಾಗಕ್ಕೆ ನಾವು ಹೊಸ ಪದಾಧಿಕಾರಿಗಳನ್ನ, ಆ್ಯಕ್ಟಿವ್ ಆಗಿರೋ ಪದಾಧಿಕಾರಿಗಳನ್ನ ನೇಮಕ ಮಾಡಬೇಕು. ಇಡೀ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳನ್ನ 15 ದಿನದೊಳಗಡೆ ಚೇಂಜ್ ಮಾಡಿ ಪಟ್ಟಿಯನ್ನು ನಾವು ಮುಖ್ಯಮಂತ್ರಿಗಳ ಅನುಮೋದನೆ, ಉಸ್ತುವಾರಿ ಸಚಿವರ ಅನುಮೋದನೆ, ಸಂಬಂಧಪಟ್ಟಂಥ ಕಾರ್ಯಾಧ್ಯಕ್ಷರ ಅನುಮೋದನೆ ತಗೊಂಡು ನಾವು ಸಲ್ಲಿಕೆ ಮಾಡ್ತಾ ಇದ್ದೀವಿ. ಆ ಕೆಲಸನೂ ಕೂಡ ಇವತ್ತಿಂದ ಆರಂಭ ಮಾಡಿದ್ವಿ.
ಪೌರ ಕಾರ್ಮಿಕರಿಗೆ ಅದರಲ್ಲಿ ಅವಕಾಶ ಏನಾದ್ರು ಇದೆಯಾ?
ಪೌರ ಕಾರ್ಮಿಕರಿಗೆ ಜಿಲ್ಲಾಧ್ಯಕ್ಷ ಮಾಡ್ಬಿಟ್ಟಿದ್ದೀವಿ ನಾವು.
ಅಲ್ಲಲ್ಲ, ನೆಕ್ಸ್ಟ್ ಚೇಂಜ್ ಮಾಡ್ತಿರಲ್ಲ ಅದು.
ಇಲ್ಲ, ನಾವು ಆಲ್ರೆಡಿ ಕೊಟ್ಟಿದ್ದೀವಿ. ಪೌರ ಕಾರ್ಮಿಕರಿಗೆ ಆಲ್ರೆಡಿ ನಮ್ಮ ಜೊತೆಲಿ ಇದ್ದಾರೆ. ಆದರೆ ಪ್ರತ್ಯೇಕ ಘಟಕ ಇರಲಿಲ್ಲ. ಪ್ರತ್ಯೇಕ ಘಟಕ ಇವತ್ತು ಈಗ ಆರಂಭ ಮಾಡಿದ್ದೀವಿ.
ಇಷ್ಟು ತಡ ಆಯಿತು ಅಂತ ಅನಿಸ್ಲಿಲ್ವಾ ತಮಗೆ ಏನಾದ್ರು?
ತಡ ಏನಿಲ್ಲ. ನಾವೇನು ಮಾಡಿದ್ದೀವಿ ಅಂದರೆ KPCCಲೂ ಇದ್ದಾರೆ ಕರ್ಮಚಾರಿ ಸಮಾಜದವರು, KPCCಲಿ ಇದ್ದಾರೆ, DCCಲಿ ಇದ್ದಾರೆ, ACCಲಿ ಇದ್ದಾರೆ. ಆದರೆ ಈಗ ಸಹಕಾರ ಘಟಕ ಸಪ್ರೇಟ್ ಇರಲಿಲ್ಲ, ಈಗ ಹೊಸದಾಗಿ ಪ್ರಾರಂಭ ಮಾಡಿದ್ವಿ. ಮತ್ತು ಡ್ರೈವರ್ಗಳದ್ದು ಘಟಕ ಇರಲಿಲ್ಲ, ಈಗ ಹೊಸದಾಗಿ ಆರಂಭ ಮಾಡಿದ್ವಿ. ಕರ್ಮಚಾರಿ ಘಟಕ ಇರಲಿಲ್ಲ, ಈಗ ಆರಂಭ ಮಾಡಿದ್ವಿ. ಪದವೀಧರರ ಘಟಕ ಮೊದಲಿರಲಿಲ್ಲ, ಈಗ ಆರಂಭ ಮಾಡಿದ್ವಿ. ಟೀಚರ್ಸ್ ಘಟಕ ಮೊದಲಿರಲಿಲ್ಲ, ಈಗ ಆರಂಭ ಮಾಡಿದ್ವಿ. ಮತ್ತು ಇನ್ನೊಂದು ಯಾವುದು ಇವರು ಇಲ್ಲ ಕಲಾವಿದರು, ಇದು ಕಲಾವಿದರ ಘಟಕ ಅದು ಇರಲಿಲ್ಲ, ಈಗ ಆರಂಭ ಮಾಡಿದ್ದೀವಿ.
ಅಸಂಘಟಿತ.
ರಿಸರ್ಚ್ ವಿಂಗ್ ಮೊದಲಿರಲಿಲ್ಲ, ಈಗ ಆರಂಭ ಮಾಡಿದ್ದೀವಿ. ನೀವು ಮೊದಲಿದ್ದಿದ್ದು ಮಹಿಳಾ, ಯುವ ಕಾಂಗ್ರೆಸ್, ವಿದ್ಯಾರ್ಥಿ ಕಾಂಗ್ರೆಸ್ ಇದಿತ್ತು. ಅದಾದಮೇಲೆ ಸ್ವಲ್ಪ ದಿನದಲ್ಲಿ SC ಘಟಕ, ST, OBC ಆಯಿತು. ಈಗ ಕೇವಲ ಕಳೆದ 3-4 ವರ್ಷಗಳಲ್ಲಿ ಸುಮಾರು 5 ಘಟಕಗಳನ್ನ ಹೊಸದಾಗಿ ಆರಂಭ ಮಾಡಿದ್ವಿ. ಈಗ ನಮ್ಮದು ನಿಮಗೊಂದು ಗುಡ್ ನ್ಯೂಸ್, ಕರ್ನಾಟಕದಲ್ಲಿ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಅಗ್ರಸ್ಥಾನದಲ್ಲಿದೆ ಕೆಲಸ ಮಾಡ್ತಾ ಇರೋ ವಿಚಾರದಲ್ಲಿ, ಹೌದು, ಸಂಘಟನೆ ಮಾಡ್ತಾ ವಿಚಾರದಲ್ಲಿ. ಮತ್ತು 23 ಮುಂಚೂಣಿ ಘಟಕಗಳು ಭಾರಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾವೆ. ಮತ್ತು ಭಾರಿ ಆ್ಯಕ್ಟಿವ್ ಆಗಿ ಪದಾಧಿಕಾರಿಗಳು ಕೆಲಸ ಮಾಡ್ತಾಯಿದ್ದಾರೆ. ಯಾಕೆ ಇದನ್ನು ಗುರುತು ಮಾಡಿದ್ದಾರೆ ಅಂತಂದರೆ, ಕಳೆದ 10 ವರ್ಷದಲ್ಲಿ ಎಲ್ಲ ಚುನಾವಣೆಗಳನ್ನು ಗೆಲ್ತಾ ಬಂದಿದ್ದೀವಿ. ಅದು ಒಂದು. ಎರಡನೇದು, ಕಳೆದ ವಿಧಾನಸಭೆಯಲ್ಲಿ ನಮಗೆ ವೋಟಿಂಗು 62% ಇಡೀ ಕರ್ನಾಟಕದಲ್ಲಿ ನಮ್ಮ ಜಿಲ್ಲೆ ಹೈಯೆಸ್ಟ್ ಇದೆ, 62% ವೋಟ್ ಆಗಿದೆ ಕಾಂಗ್ರೆಸ್ ಪರವಾಗಿ. ಆ ಕಾರಣಕ್ಕೋಸ್ಕರ AICC ಇದನ್ನು ಈ ಜಿಲ್ಲಾ ಕಾಂಗ್ರೆಸ್ನ ಅಗ್ರ ಸ್ಥಾನದಲ್ಲಿದೆ ಅಂತ ಗುರುತು ಮಾಡಿದ್ದಾರೆ. ಆದ್ದರಿಂದ ಇವತ್ತು ಜಿಲ್ಲಾ ಸಮಾವೇಶ ಆಗಿದೆ. ಮೊನ್ನೆಲೂ ಕೂಡ ನಾವು ಯಾವುದು ಪದವೀಧರ ಘಟಕದ ಜಿಲ್ಲಾ ಸಮಾವೇಶ ಹೊಸದಾಗಿ ಸಿದ್ಧಾರ್ಥ ನಾಯಕ ಅಧ್ಯಕ್ಷ ಮಾಡಿದ್ದೀವಿ.
ಪದವೀಧರ.
ಇವತ್ತು ನಾಗರಾಜ್ ಅಧ್ಯಕ್ಷ ಮಾಡಿದ್ದೀವಿ. ನಾವು ಸರ್ಕಾರ ಬಂದಾಗ, ಎಲ್ಲ ಪೊಲಿಟಿಕಲ್ ಪಾರ್ಟಿ ಸರ್ಕಾರ ಬಂದಾಗ ಪಾರ್ಟಿ ಕೆಲಸಗಳು ಸ್ವಲ್ಪ ಹಿಂದೆ ಆಗುತ್ತೆ. ನಾವು ಸರ್ಕಾರ ಇರಲಿ ಇಲ್ಲದೆ ಹೋಗಲಿ, ನಮ್ಮ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇರ್ತೀವಿ. ನಮಗೆ ಸರ್ಕಾರ ಭಾರಿ ಸದೃಢವಾಗಿ ನಿಂತ್ಕೋಬೇಕು ಅಂದರೆ ಪಾರ್ಟಿ ಭಾರಿ ಸೀರಿಯಸ್ಸಾಗಿ ಕೆಲಸ ಮಾಡಬೇಕಾಗುತ್ತೆ. ಅದರಿಂದ ZPTP ಘೋಷಣೆ ಆಗ್ತಾಯಿದೆ, ನಗರ ಪಾಲಿಕೆ ಘೋಷಣೆ ಆಗ್ತಾಯಿದೆ. ಮೈಸೂರಿನಲ್ಲಿ ಅತಿ ಹೆಚ್ಚು ಭಾರಿ ದೊಡ್ಡ ಮಟ್ಟದ ಬಹುಮತ ಪಡ್ಕೊಳ್ಳೋದ್ರಲ್ಲಿ ಜಿಲ್ಲಾ ಕಾಂಗ್ರೆಸ್ ಪ್ರಮುಖ ಪಾತ್ರ ವಹಿಸುತ್ತೆ.
ಈಗ ಎಲ್ಲ ಘಟಕಗಳಿಗೂ ಕೂಡ ಚುನಾವಣೆ ಮೂಲಕನೇ ಅದಕ್ಕೆ ಆಯ್ಕೆ ಮಾಡ್ಕೊಳ್ತಾ ಇದೆ ಅಥವಾ ಯಾವ ರೀತಿ ಆಯ್ಕೆ ಮಾಡ್ಕೊಳ್ತಾ ಇದೆ?
ಇಲ್ಲ, ಯುವ ಕಾಂಗ್ರೆಸ್ ಮಾತ್ರ ಚುನಾವಣೆ ನಡೆಯುತ್ತೆ. ಯುವ ಕಾಂಗ್ರೆಸ್ದು ಚುನಾವಣೆ ಇದೆ, ನಾಮಿನೇಷನ್ ಸ್ಟಾರ್ಟ್ ಆಗಿದೆ. 16ರಿಂದ, ಯಾವುದು ಈ ತಿಂಗಳು ಜುಲೈ 16ರಿಂದ ಆಗಸ್ಟ್ 16ರವರೆಗೆ ಮೆಂಬರ್ಶಿಪ್ ಡ್ರೈವ್ ನಡೆಯುತ್ತೆ. ಅದು ಮಾತ್ರ ಯುವ ಕಾಂಗ್ರೆಸ್ ಚುನಾವಣೆ. ವಿದ್ಯಾರ್ಥಿ ಕಾಂಗ್ರೆಸ್ದು ಚುನಾವಣೆ ಆಂತರಿಕ ಪಕ್ಷದ ಆಂತರಿಕ ಚುನಾವಣೆ, ಯುವ ಕಾಂಗ್ರೆಸ್ದು ಆಂತರಿಕ ಚುನಾವಣೆ. ಇನ್ನೆಲ್ಲ ಘಟಕಗಳನ್ನ ನಾವು ಕೂತ್ಕೊಂಡು ಶಾಸಕರು, ಉಸ್ತುವಾರಿ ಸಚಿವರು ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ನಾವು ನೇಮಕ ಮಾಡ್ತೀವಿ. ನಾಗರಾಜ್ ಅವ್ರನ್ನ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟರು, ಅದ್ರ ಪ್ರಕಾರ ನಾವು ಮಾಡಿದ್ದೀವಿ. ಅದರಿಂದ ಯುವ ಕಾಂಗ್ರೆಸ್ ಚುನಾವಣೆಯೂ ಆರಂಭ ಆಗಿದೆ. ನಂತರದಲ್ಲಿ ಬರೋ ದಿನಗಳಲ್ಲಿ ಲೋಕಲ್ ಬಾಡಿ ಚುನಾವಣೆಗಳು ಆರಂಭ ಆಗುತ್ತೆ. Thank you.
ಈ ಕಾರ್ಯಕ್ರಮದ ಪ್ರಾಯೋಜಕರು NSHR solutions.